ಅಂದ್ರೆ ನಮಗೆ
ಹತ್ಸಕ್ ರೆಡಿನೇ ಇಲ್ಲ ಅವ್ರು. ಲಾಸ್ಟ್ ಅವ್ರ ಕಾರಲ್ಲೇ ಹೋದ್ರು.
ಅವ್ರು ಅಲ್ಲಿ ಹೊಸನಾದ್ರೆ ಕಾರಾಗೆ ಹೋಗ್ತೀನಿ ಅಂದ್ರಂತ.
ಇದು ಗಾಡಿ ಮೂವಿಂಗ್ ಆಗುತ್ತೆ ಈಗ?
ಇಲ್ಲ ಇಲ್ಲ.
ಟೋಲ್ ಮಾಡೋದು.
ಅಷ್ಟೇ, ಸೈಡಿಗೆ ದೂಕ್ಬೇಕು.
ಮೂವ್ ಆಗುತ್ತೆ ಇದು ಗಾಡಿ?
ಇಲ್ಲ ಇಲ್ಲ ಇಲ್ಲ, ಆಗಲ್ಲ.
ಆಗಲ್ಲ.
ಆಗಲ್ಲ ಆಗಲ್ಲ.
ಸೈಡಿಗೆ ದುಃಖಕ್ಕಾಗಲ್ಲ.
ಅದಕ್ಕೆ ಒಂದು ಕೆಲಸ ಮಾಡೋಣ, ಆ ಬೈಕ್ ತೆಗೀರಿ, ಹೇಳ್ತೇನೆ.
ಅಲ್ಲ.
ಅಲ್ಲ ಅಲ್ಲ, ಬೇಡ.
ನಂಗೆ ಲೇಟ್ ಆಗುತ್ತೆ.
ಗ್ಯಾಸ್ ಗಾಡಿ ಮುಂದೆ ಎದುರುಗಡೆ ಬೈಕ್ ಬಂತು, ಕಾರ್ ಬಂತು. ಅವರು ಏಕದಮ್ ಬ್ರೇಕ್ ಹೊಡೆದ್ರು, ನಮ್ಮ ಗಾಡಿ.
ಒಟ್ಟಿಗೆ.
ಗಾಡಿ.
ಡ್ರಿಂಕ್ಸ್ ಮಾಡಿ ಯಾಕೆ ಗಾಡಿ ಹೊಡೆದು?
ಇಲ್ಲ ಸರ್, ಎಮರ್ಜೆನ್ಸಿ ಕೇಸ್ ಇತ್ತು.
ಎಮರ್ಜೆನ್ಸಿ ಕೇಸ್ ಡ್ರಿಂಕ್ಸ್ ಮಾಡಿ ಹೊಡಿತೀಯ ನೀನು? ಹಾಂ, ಅಂದರೆ ಬೇರೆ ಡ್ರೈವರ್ ಇರಬೇಕಿಲ್ಲ ಅಂದರೆ ಆನ್ ಡ್ಯೂಟಿಲಿ ಡ್ರಿಂಕ್ಸ್ ಯಾಕೆ ಮಾಡಿದ್ದೀಯ ನೀನು? ಅರ್ಥ ಆಗಲ್ಲ ನಿನಗೆ? ಹಾಂ, ತಾಯಿ ಮಗು ಕರ್ಕೊಬಂದ್ಬಿಟ್ಟು ಇಲ್ಲಿ ತಗೊಬಂದು ಗಾಡಿ ಕೊಟ್ಟು
ಎಲ್ಲ ಇಡೀ ಅವ್ರ ಕೈ ಪೈ ಎಲ್ಲ ಗಾಯ ಸರ್.
ಅವ್ರು ಅಲ್ಲಿ ಕೈಗೆಲ್ಲ ನಾವು ಇಲ್ಲಿ ಕೂತವನು ಪುಣ್ಯಾತ್ಮ.
ಆ ಮಗುಗೆ ಸಣ್ಣಗೆ ತರ್ಚಿದೆ ಬಿಟ್ರೆ ಪುಣ್ಯ ಮಗುಗೆ ಏನಾಗಿಲ್ಲ ಜಾಸ್ತಿ. ಅಲ್ಲ, ಮಗುಗೆ ಎಲ್ಲ ಸಣ್ಣಗೆ ತರ್ಚಿದೆ ಸರ್. ಬಿಟ್ರೆ ಅವರು ತಾಯಿಯಂದ್ರಿಗೆ, ಅಜ್ಜರಿಗೆಲ್ಲ ಪೂರ್ತಿ
ಎಲ್ಲ ಎಲ್ಲರಿಗೂ ಇದಾಗಿದೆ. ಅವನು ಪಾ ಲಾರಿ ಒಂದು ಏನೇನು ತಪ್ಪಿಲ್ಲ.
ಲಾರಿ ಒಂದು ಒಂದು ಸ್ಪೀಡ್ ಗವರ್ನರ್ ಐತಿ, ನಲವತ್ತರಲ್ಲಿ ಹೋಗ್ತೀವಿ. ಒಂದೇ ಸರಿ ಈ ಕಡೆ ಬಂದ್ರೆ ನಮ್ಮ ಗಾಡಿ.
ಲಾರಿಗೆ ಏನಾಗಿದೆ?
ಲಾರಿ ಹಿಂದ್ಗಡೆ ಕಬ್ಬಣ ಒಂಚೂರು ಟಚ್.
ಹಾಕ್ತಾ ಇದ್ದೀವಿ. ಆದ್ರೂ ಈ ಸುಳ ಮಕ್ಕಳ ಡಿ ಎಸ್ ಟಿ ಎಚ್ ಹೇಳ್ರಿ.
ಬೇಡಮ್ಮ, ನೀವು ಹೋಗ್ರಿ ಅಮ್ಮ, ನೀವು ಹೋಗಿ, ನೀವು ಹೋಗಿ.
ಅಮ್ಮ ಅಮ್ಮ, ಅವ್ರು ನಿಧಾನ ಹೊಡ್ಕೊಂಡು.
ನಗು ಮಗ ಡ್ರೈವರ್ ಹೆಸರೇನವ್ರದ್ದು? ಬಾಲಚಂದ್ರ.
ನೀವು ಕುಡ್ಕೊಂಡೆಲ್ಲ ಡ್ರೈವ್ ಮಾಡಿ ಇಲ್ಲಿ ಯಾರ್ದೋ ಜೀವ ತೆಗಿತೀರಲ್ರಿ. ಆ? ಈ ಥರ ತಗೊಂಡು ಹೋಗ್ತಾರೆ ಗಾಡಿ ಯಾವನಾದ್ರು. ಸ್ಟ್ರೈಟ್ ರೋಡಲ್ಲಿ ತಗೊಂಡೋಗಿ ಗಾಡಿ ಆಕ್ಸಿಡೆಂಟ್ ಮಾಡ್ತೀರಲ್ಲ ನೀವು.